ನಮಸ್ಕಾರ ವೀಕ್ಷಕರಿ ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ ಇಂದಿನ ಪ್ರಮುಖ ಸುದ್ದಿ ಮನಸ್ಸನ್ನ ಕಲಿಕೆಡೆಗೆ ಸೆಳೆಯುವ ವಿಭಿನ್ನವಾದ ಕಾರ್ಯಕ್ರಮ ಕಲಿಕಾ ಹಬ್ಬ ಖುಷಿಯಿಂದ ಹಬ್ಬದ ವಾತಾವರಣದ ಮೂಲಕ ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ತೊಡಗಿ ಎಂದು ಚಳ್ಳಕೆರೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್ ಹೇಳಿದ್ದಾರೆ ಸೋಮವಾರ ಸಮೀಪದ ಗಜ್ಜುಗಾನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಸಮಗ್ರ ಶಿಕ್ಷಣ ಕರ್ನಾಟಕ ಶಾಲಾ ಶಿಕ್ಷಣ ಇಲಾಖೆ ಚಿತ್ರದುರ್ಗ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಚೇರಿ ಚಳ್ಳಕೆರೆ ಸಮೂಹ ಸಂಪನ್ಮೂಲ ಕೇಂದ್ರ ಎನ್ ಮಹದೇವಪುರ ಎಫ್ಎಲ್ಎನ್ ಕಲಿಕಾ ಹಬ್ಬ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು ಕಲಿಕಾ ಚೇತರಿಕೆ ಪೂರಕವಾಗಿ ಮಕ್ಕಳು ಚಟುವಟಿಕೆ ಸಂತೋಷದಾಯಕ ಕಲಿಕೆಯನ್ನು ಮಕ್ಕಳು ಕಲಿಯಬೇಕು ಎಂಬ ಹಿನ್ನೆಲೆಯಿಂದ ಸರ್ಕಾರ ಚಿಂತನೆ ಮಾಡಿದ್ದು ಈ ಚಿಂತನೆ ಸಲಹೆ ಹಾಗೂ ಮಾರ್ಗದರ್ಶನದ ಅಡಿಯಲ್ಲಿ ಚಳಕೆರೆ ತಾಲೂಕಿನಾದ್ಯಂತ ಕಲಿಕಾ ಹಬ್ಬದ ವಾತಾವರಣವನ್ನು ತುಂಬಾ ಉತ್ಸಾಹ ಸಡಗರದ ಸಂಭ್ರಮದಿಂದ ಆಚರಣೆ ಮಾಡಲಾಗುತ್ತಿದೆ ಎಂದಿದ್ದಾರೆ ಇದೇ ಸಂದರ್ಭದಲ್ಲಿ ಸಮೂಹ ಸಂಪನ್ಮೂಲ ಅಧಿಕಾರಿ ಮಂಜು ಬಾಬು ಮಾತನಾಡಿದರು ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ತಿಪ್ಪೇಸ್ವಾಮಿ ತಿಮ್ಮಪ್ಪನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಶೈಲಾ ಮಂಜಣ್ಣ ನಿವೃತ್ತ ಅಂಚೆ ನೌಕರ ಜಯಣ್ಣ ಎಸ್ಡಿಎಂಸಿ ಉಪಾಧ್ಯಕ್ಷೆ ಪಲ್ಲವಿ ಶಿವಪ್ರಸಾದ್ ಸದಸ್ಯ ರೇಖಮ್ಮ ಸಿಆರ್ಪಿ ಹೇಮಂತಣ್ಣ ಲಿಂಗರಾಜು ತಿಪ್ಪೇಸ್ವಾಮಿ ಲಕ್ಷ್ಮೀಕಾಂತ್ ರೆಡ್ಡಿ ಸದಾಶಿವಯ್ಯ ಶಾಲೆಯ ಮುಖ್ಯ ಶಿಕ್ಷಕ ಬೊಮ್ಮಲಿಂಗಯ್ಯ ಎನ್ ದೇವರಹಳ್ಳಿ ಎಚ್ಎಂ ಶ್ರೀನಿವಾಸ್ ನಿವೃತ್ತ ಶಿಕ್ಷಕ ಸ್ವಾಮಿನಾಥ್ ಆನಂದ್ ಗಜ್ಜುಗನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಹ ಶಿಕ್ಷಕರು ಹಾಗೂ ಶಿಕ್ಷಕಿಯರು ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು ಮುಖ್ಯೋಪಾಧ್ಯಾಯ ಹಾಗೂ ಬೇರೆ ಕಷ್ಟದಿಂದ ತೀರ್ಪುಗಾರರು ಆಗಮಿಸಿರುವ ಎಲ್ಲ ಶಿಕ್ಷಕರೇ ಮುದ್ದು ಮಕ್ಕಳೇ ಮಾಧ್ಯಮ ಸ್ನೇಹಿತರೆ ಈಗಾಗಲೇ ಕಲಿಕಾ ಹಬ್ಬ ಕಾರ್ಯಕ್ರಮ ಬಹಳ ಯೋಜನಬದ್ಧವಾಗಿ ವ್ಯವಸ್ಥಿತವಾಗಿ ನಮ್ಮ ಈ ಸಿ ಆರ್ ಪಿ ಮಿತ್ರರಾಗಿರುವಂತಹ ಹೇಮಂತ್ ಅವರ ನೇತೃತ್ವದಲ್ಲಿ ಆಯೋಜನೆಯಾಗಿದೆ ಈಗ ಕಾರ್ಯಕ್ರಮವನ್ನು ನಾವು ಎಲ್ಲರೂ ಉದ್ಘಾಟನೆ ಮಾಡಿದ್ದೇವೆ ಮುಖ್ಯವಾಗಿ ನಮ್ಮ ಇಲಾಖೆಯ ಆಶೋತ್ತರಗಳು ಮಕ್ಕಳ ಕಲಿಕೆಯನ್ನು ಉತ್ತೇಜಿಸುವಂಥದ್ದು ಕಲಿಕಾ ಆಸಕ್ತಿಯನ್ನ ಹೆಚ್ಚಿಸುವಂಥದ್ದು ಕಲಿಕಾ ಹಂಬಲ ಹಂಬಲವನ್ನ ಇಮ್ಮಡಿಗೊಳಿಸುವಂಥದ್ದು ಇಂತಹ ಒಂದು ಆಶಯಗಳನ್ನ ಇಟ್ಕೊಂಡು ನಮ್ಮ ಇಲಾಖೆ ಅನೇಕ ಕಾರ್ಯಕ್ರಮಗಳನ್ನ ಜಾರಿಗೆ ತಂದಿದೆ ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಓದು ಕರ್ನಾಟಕ ಹಾಗೆ ಗಣಿತ ಗಣಕ ಜೊತೆಗೆ ಮರುಸಿಂಚನ ಅನ್ನುವಂಥ ಕಾರ್ಯಕ್ರಮಗಳನ್ನು ಜಾರಿ ಮಾಡಿದ್ದೇವೆ ಇದರ ಎಲ್ಲ ಸಾಲ ಕಲಿಕೆಯ ಫಲ ಏನಾಗಿದೆ ಅನ್ನುವಂಥದನ್ನ ಪರಿಶೀಲನೆ ಮಾಡಲಿಕ್ಕೆ ಕಲಿಕಾ ಹಬ್ಬ ಅನ್ನುವಂಥ ಕಾರ್ಯಕ್ರಮವನ್ನು ನಾವು ಪ್ರತಿ ಕಷ್ಟ ಹಂತದಲ್ಲಿ ಮಾಡ್ತಾ ಇದ್ದೇವೆ ಈ ಕಾರ್ಯಕ್ರಮದಲ್ಲಿ ಒಂದರಿಂದ ಐದನೇ ತರಗತಿಯ ವಿದ್ಯಾರ್ಥಿಗಳು ಮೂಲಭೂತ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನವನ್ನ ಯಾವ ರೀತಿ ಪಡೆದಿದ್ದಾರೆ ಅನ್ನುವಂಥದನ್ನ ಪರಿಶೀಲನೆ ಮಾಡುವಂತ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ ಕೇವಲ ಪರಿಶೀಲನೆ ಪರೀಕ್ಷೆ ಮೌಲ್ಯಮಾಪನ ಅನ್ನುವಂಥದ್ದು ಮಕ್ಕಳಲ್ಲಿ ಶಿಕ್ಷಕರಲ್ಲಿ ಮತ್ತು ಪೋಷಕರಲ್ಲಿ ಏಕತಾನತೆಯ ಭಾವವನ್ನು ಮೂಡಿಸಿ ಆ ಕಾರ್ಯಕ್ರಮ ತನ್ನ ಆಸಕ್ತಿಯನ್ನ ಕಳೆದುಕೊಳ್ಳುತ್ತೆ ಅನ್ನುವಂಥ ಉದ್ದೇಶದಿಂದ ಕಲಿಕೆಯನ್ನ ಪರಿಶೀಲನೆ ಮಾಡುವಂಥದ್ದು ಹಬ್ಬದ ರೀತಿಯಲ್ಲಿರಲಿ ಸಂಭ್ರಮ ಸಡಗರದ ರೀತಿಯಲ್ಲಿರಲಿ ಮತ್ತು ಚಟುವಟಿಕೆಗಳಿಂದ ಕೂಡಿರಲಿ ಅನ್ನುವಂಥ ಕಾರಣಕ್ಕಾಗಿ ಈ ಕಲಿಕಾ ಹಬ್ಬ ಅನ್ನುವಂಥ ಹೆಸರನ್ನಿಟ್ಟು ಅದನ್ನ ಸಾರ್ಥಕವಾಗಿ ಪ್ರತಿ ಕಷ್ಟದಲ್ಲಿ ನಾವು ಜಾರಿ ಮಾಡ್ತಾ ಇದ್ದೇವೆ ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ನೋಡಿ ವಿಶೇಷವಾಗಿರ್ತಕ್ಕಂತಹ ತಮ್ಮದೇ ಆದಂತಹ ಕ್ರಿಯಾಶೀಲತೆಯಿಂದ ಈ ಒಂದು ಏನು ಕಿರೀಟಗಳನ್ನ ಟೋಪಿಗಳನ್ನ ಮತ್ತು ಇಲ್ಲಿನ ತೋರಣಗಳನ್ನ ಕಲಿಕಾ ಹಬ್ಬದ ಶೀರ್ಷಿಕೆಯನ್ನ ಎಲ್ಲವನ್ನೂ ಸಹ ಒಂದು ಕ್ರಿಯಾಶೀಲತೆಯಿಂದ ಮಕ್ಕಳು ನಾವು ಸಮಗ್ರವಾದ ಶಿಕ್ಷಣದ ಕಲಿಕೆಗೆ ಮುನ್ನುಡಿ ಬರಬೇಕಂತ ತಮ್ಮೆಲ್ಲರನ್ನ ಹೇಳ್ತೀನಿ ಯೋಚನೆ ಮಾಡಿ ನಮ್ಮ ಮನೆ ಮುಂದೆ ಮುಂದಿರುವಂತಹ ಪಾಟ್ಗಳಿಗೆ ಡೈಲಿ ನೀರ್ ಹಾಕ್ತಾರೆ ಗೊಬ್ಬರ ಹಾಕ್ತಾರೆ ಅವನ್ನೆಲ್ಲರೂ ಗೌರವಿಸ್ತಾರೆ ಅದಕ್ಕೊಂದು ಹುಳ ಕುತ್ಕೊಂಡ್ರೆ ಅವ್ರು ಚಿಂಟಿ ಅದನ್ನ ನೀಟ ಮಾಡ್ತಾರೆ ಆ ತರದ ಪಾಟ್ಗಳು ಹಾಕ್ಬಾರ್ದು ನಾವೆಲ್ಲ ಯಾವ್ದೇ ಗೊಬ್ಬರ ಯಾರು ಹಾಕದೆ ಯಾವುದೇ ನೀರ್ ಬಿಡದೆ ಯಾರು ಪೋಷಣೆ ಮಾಡದೆ ಕಾಡಲ್ಲಿ ಬೆಳೆಯುವಂತಹ ಎಮ್ಮರವಾಗಿ ಬೆಳೆಯುವಂತ ಮರಗಳ ತರ ನಾವ್ ಆಗ್ಬೇಕು ಅರ್ಥ ಆಯ್ತಲ್ಲ ಆ ಗಂಧದ ಮರ ತರ ಆಗ್ಬೇಕು ತೇಜದ ಮರ ತರ ಆಗ್ಬೇಕು ಮರಗಳ ತರ ನಾವು ಅತ್ಯಂತ ಏನು ಶ್ರೀಮಂತಿಕೆಯಿಂದ ಅತ್ಯಂತ ಬೆಲೆ ಬಾಳುವ ಮರಗಳು ರೆಸ್ಪೆಕ್ಟ್ ರೆಸ್ಪೆಕ್ಟ್ ದಿನ್ ಟ್ರೀಸ್ ಬಿಲ್ಡ್ ಕಾಡಲ್ಲಿರೋ ಮರ ಇದ್ದಾಗ ನಮ್ಮನ್ನ ಸಮಾಜದಲ್ಲಿ ಗುರ್ಸಲ್ಲ ನಾವೇ ನಮ್ಮಿಚ್ಚಿಗೆ ಶಕ್ತಿಯಿಂದ ಯುಕ್ತಿಯಿಂದ ಬೆಳೆದು ನಾವೇ ಒಂದು ಮರವಾಗಿ ನೆರಳಾಗಿ ಸಮಾಜಕ್ಕೆ ಶಕ್ತಿಯಾಗಿ ಬೆಳೆದಾಗ ಪ್ರತಿಯೊಬ್ರು ಸಹ ನಮ್ಮನ್ನು ಗೌರವಿಸ್ತಾರೆ ನೋಡ್ಕೊಂಡ್ರಿ ಕ್ಲಾಪ್ಸ್ ಹಾ